ಶಿವಸೇನಾ ಕರ್ನಾಟಕ ಸಂಘಟನೆಯ ಜಿಲ್ಲಾ ಮುಖಂಡರಾದಂಥ ಸೆಂದಿಲ್ ಕುಮಾರ್ ಅವರು ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಪತ್ರಿಕಾ ಪ್ರಕಟಣೆಯ ವಿಚಾರ ಹೀಗಿದೆ. 14-1-2026 ಬುಧವಾರ Mysore ಜಿಲ್ಲಾ ಶಿವಸೇನಾ ಪಕ್ಷದ ಪತ್ರಿಕಾಗೋಷ್ಠಿಯ ಮುಖ್ಯಾಂಶಗಳು. Mysore ಜಿಲ್ಲಾ ಪದಾಧಿಕಾರಿಗಳ ನೇಮಕ, ಮುಂದಿನ ದಿನದಲ್ಲಿ ಪಕ್ಷ ವಿಸ್ತರಣೆ ಹಾಗೂ ಜಿಲ್ಲಾ, ತಾಲೂಕು ಹಾಗೂ ಗ್ರಾಮ ಪಂಚಾಯಿತಿ ಚುನಾವಣೆಗೆ ಸಿದ್ಧತೆಗಳು. ಕಾಶ್ಮೀರಿ ಹಿಂದೂಗಳ ಹಕ್ಕಿಗಾಗಿ ಜನವರಿ 16ರಿಂದ 19ರವರೆಗೆ ಜಮ್ಮುವಿನಲ್ಲಿ ನಡೆಯುವಂಥ ಅಧಿವೇಶನಕ್ಕೆ ರಾಜ್ಯ ಶಿವಸೇನಾ ಪಕ್ಷದಿಂದ ಪ್ರತಿನಿಧಿಗಳು ಭಾಗಿ. ಅಕ್ರಮ ಬಾಂಗ್ಲಾ ವಲಸಿಗರ ದೇಶದಿಂದ ಹೊರಹಾಕುವಂಥದ್ದು. ಪತ್ರಿಕಾಗೋಷ್ಠಿಯಲ್ಲಿ ಶಿವಸೇನಾ ಪ್ರಧಾನ ಕಾರ್ಯದರ್ಶಿ ಗಂಗಾಧರ ಕುಲಕರ್ಣಿ, ರಾಜ್ಯ ವಕ್ತಾರರಾದಂಥ ಎಸ್ ಭಾಸ್ಕರನ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅಮರ್ನಾಥ್, ರಾಜ್ಯ ಕಾರ್ಯದರ್ಶಿ ಎಂಎಸ್ ಹರೀಶ್ ಮುಂತಾದವರು ಭಾಗಿಯಾಗಿದ್ದರು.
ಇದೇ ಜನವರಿ 19, 16ನೇ ತಾರೀಕಿನಿಂದ 19ನೇ ತಾರೀಕಿನವರೆಗೆ ಆ ಜಮ್ಮುವಿನ ಜಗತಿಯಲ್ಲಿ ಹಿಂದೂಗಳು ಕಾಶ್ಮೀರಕ್ಕೆ ವಾಪಸ್ ಅವರನ್ನು ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂತಹ ಆಗ್ರಹವನ್ನು ಇಟ್ಕೊಂಡು 4 ದಿವಸ ನಿರಂತರವಾದಂತಹ ಹೋರಾಟ ಇದೆ. ಆ ಹೋರಾಟಕ್ಕೆ ಆ ಕಾಶ್ಮೀರಿ ಹಿಂದೂಗಳ ಆಹ್ವಾನದ ಮೇರೆಗೆ ಕರ್ನಾಟಕ ಶಿವಸೇನಾ ಪಕ್ಷದಿಂದ ನಾವು ಪ್ರತಿನಿಧಿಗಳಾಗಿ 6 ಜನ ಭಾಗವಹಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಈ ಒಂದು ಹಿಂದೂಗಳ ವಿಷಯದಲ್ಲಿ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ನಮ್ಮದೇ ದೇಶದಲ್ಲಿ ಇವತ್ತು ನಮ್ಮವರು ನಿರಾಶ್ರಿತರಾದಂಥ ಸ್ಥಿತಿ ನಿರ್ಮಾಣ ಆಗ್ತದೆ. ಇದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಕಾಶ್ಮೀರಿ ಹಿಂದೂಗಳ ಸಮಸ್ಯೆ ಅಲ್ಲ, ಇಡೀ ದೇಶದ 100 ಕೋಟಿ ಹಿಂದೂಗಳ ಸಮಸ್ಯೆ ಅನ್ನುವಂಥದ್ದನ್ನ ಸರ್ಕಾರ ಅರ್ಥ ಮಾಡಿಕೊಂಡು ಅವರಿಗೆ ಪುನರ್ವಸತಿಯನ್ನು ಕಲ್ಪಿಸಲೇಬೇಕು ಅನ್ನುವಂಥದ್ದು, ಅವರ ಬೇಡಿಕೆಗಳನ್ನು ಅವರಿಗೆ ಈಡೇರಿಸಬೇಕು ಅಂತ ಹೇಳಿ 16ರಿಂದ 19ನೇ ತಾರೀಕಿಗೆ ನಡೆಯುವಂತಹ ಆಂದೋಲನದಲ್ಲಿ ನಾವು ಸಹ ಶಿವಸೇನಾದಿಂದ ಅಲ್ಲಿ ಭಾಗವಹಿಸ್ತಾ ಇದ್ದೀವಿ. ಬರುವಂತಹ ದಿವಸದಲ್ಲಿ ಅಲ್ಲಿ ಏನು ನಿರ್ಣಯವನ್ನು ತಗೊಳ್ತೀವಿ, ಆ ನಿರ್ಣಯವನ್ನು ಕರ್ನಾಟಕದಲ್ಲೂ ಸಹ ದೊಡ್ಡ ಮಟ್ಟದ ಹೋರಾಟವನ್ನು ಆ ಕಾಶ್ಮೀರಿ ಹಿಂದೂಗಳ ಸಲುವಾಗಿ ಇಲ್ಲಿಯೂ ಸಹ ಪ್ರಾರಂಭ ಮಾಡ್ತೀವಿ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಾವು ಕಲ್ಪನೆ ಇಟ್ಕೊಂಡು ಆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ಶಿವಸೇನಾ ಬರುವಂತಹ ದಿವಸದಲ್ಲಿ ರಾಜ್ಯದ ನೆಲ, ಜಲ, ಭಾಷೆ ಈ ವಿಚಾರವನ್ನು ಇಟ್ಕೊಂಡು ಕರ್ನಾಟಕದ ಪ್ರಗತಿಗೋಸ್ಕರವಾಗಿ ನಿರಂತರವಾಗಿ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು ನಿರ್ಧಾರವನ್ನು ಮಾಡಿಕೊಂಡು ನಾವು ಮುನ್ನುಗ್ತಾ ಇದ್ದೀವಿ. ಇನ್ನೊಂದು ವಿಷಯ ಇದೆ, ನಮ್ಮ ರಾಜ್ಯ ವಕ್ತಾರರು ಹೇಳ್ತಾರೆ, ಅದಾದ ನಂತರ ತಾವೇನಾದರೂ ಕೇಳ್ಬೋದು.
ಈಗ ಬೆಂಗಳೂರು ನಗರ ಮತ್ತು ಕರ್ನಾಟಕದ ಅನೇಕ ಭಾಗಗಳಲ್ಲಿ ಈ ಇಲ್ಲೀಗಲ್ ಬಾಂಗ್ಲಾದೇಶಿ ಇಮಿಗ್ರೆಂಟ್ಸ್ ಅಂತ ಏನು ಹೇಳ್ತೀವಿ, ಅವ್ರನ್ನ ಇಮಿಗ್ರೆಂಟ್ಸ್ ಅಂತ ಹೇಳಬೇಕಾ ಅಥವಾ ನುಸುಳುಕೋರು ಅಂತ ಹೇಳಬೇಕಾ? ಅದಕ್ಕೆ ಸರಿಯಾದ ಪದವನ್ನ ಮಾಧ್ಯಮ ಮಿತ್ರರೇ ಅದಕ್ಕೆ ಕೊಡಬೇಕು. ಬೆಂಗಳೂರು ನಗರದಲ್ಲಿ ಮೊನ್ನೆ ಕೋಗಿಲು ಕ್ರಾಸ್ನಲ್ಲಿ ಆದಂತಹ ಆ ಗೋಮಾಳದಲ್ಲಿ ಮನೆ ಕಟ್ಟಿದ್ದು 358 ಮನೆಗಳು, ಸರ್ವೆ ನಂಬರ್ನಲ್ಲಿ ಕಿತ್ತು ಹಾಕಿದ್ದು, ಅದರ ಹಿಂದೆ ಆದಂತಹ ವಿವಾದ, ಆ ವಿವಾದದ ಪರವಾಗಿ ಮತ್ತು ಆ ವಿವಾದದ ವಿರುದ್ಧವಾಗಿ ಬಂದಂಥದ್ದು ಪೊಲಿಟಿಕಲ್ ಪಾರ್ಟಿಗಳು ಮತ್ತು ಅವರ ಸ್ಪೋಕ್ಸ್ ಪರ್ಸನ್ಗಳು ಏನು ಹೇಳಿದ್ದಾರೆ ಅದೆಲ್ಲ ತಮ್ಮ ಗಮನಕ್ಕಿದೆ. ಶಿವಸೇನೆ ಕರ್ನಾಟಕದ ಆಗ್ರಹ ಏನು ಅಂದ್ರೆ, ಈಗ ಅಧಿಕೃತವಾದಂತಹ ವಿರೋಧ ಪಕ್ಷದ ಕೆಲವೊಂದು ವಕ್ತಾರರು 25ರಿಂದ 26 ಲಕ್ಷ ಇಲ್ಲೀಗಲ್ ಬಾಂಗ್ಲಾ ವಲಸಿಗರು ಇಲ್ಲಿ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕರ್ನಾಟಕದ ಒಟ್ಟಾರೆಯಾಗಿ ಅವರ ಸ್ಟ್ಯಾಟಿಸ್ಟಿಕ್ಸ್ ಏನಿದೆ ಆ ವಿರೋಧ ಪಕ್ಷದವ್ರದ್ದು, ಅದನ್ನು ತಗೊಂಡ್ರೆ ಒಂದು 80ರಿಂದ 90 ಲಕ್ಷ ತನಕ ಬರುತ್ತೆ. ಆದರೆ ಕೆಲವೊಂದು ಪೊಲೀಸ್ ಮೂಲಗಳು ಹೇಳೋ ಪ್ರಕಾರ ಇದೊಂದು ಎಕ್ಸಾಜರೇಟೆಡ್ ಒಂದು ನಂಬರ್ಸ್ ಇದು. ಬೆಂಗಳೂರು ನಗರದಲ್ಲಿ ಇದ್ರೆ ಒಂದು 1.5ರಿಂದ 1.75 ಲಕ್ಷ ಅಥವಾ 1,80,000 ಜನ ಅಂತೂ ಖಂಡಿತವಾಗ್ಲೂ ಬಾಂಗ್ಲಾದೇಶಿ ವಲಸಿಗರು ಇದ್ದಾರೆ. ಇಂಪೀರಿಯಲ್ ಚೈನಾ ರೆಸ್ಟೋರೆಂಟ್ಸ್, ಆಲ್ಟೆಕ್ ಮತ್ತು ಎಂಪೈರ್ ಹೋಟೆಲ್ಸ್, ಇದರಲ್ಲೆಲ್ಲ ನೀವು ನೋಡಿದ್ರೆ ಬೆಂಗಳೂರಿನಲ್ಲಿ ಒಂದು 50ರಿಂದ 60 ಬ್ರಾಂಚ್ಗಳಿದೆ ಈ ಹೋಟೆಲ್ಗಳು. ಅಲ್ಲಿ ಕೆಲಸ ಮಾಡೋರಲ್ಲಿ 75ರಿಂದ 80% ಜನರು ಹುಡುಗರು ಯಾರಿದ್ದಾರೆ ಅವರು ಎಲ್ಲರೂ ಇಲ್ಲೀಗಲ್ ಬಾಂಗ್ಲಾದೇಶಿ ವಲಸಿಗರು. ಒಂದು ಡಿಫಿಕಲ್ಟಿ ಏನಾಗಿದೆ ಅಂದ್ರೆ ಪೊಲೀಸ್ ಇಲಾಖೆಯವರಿಗೆ ಮತ್ತು ಬೇರೆ ಬೇರೆ ಇಲಾಖೆಯವರಿಗೆ ಈ ಬಾಂಗ್ಲಾದೇಶದಿಂದ ಬರೋರು ಮತ್ತು ಅಸ್ಸಾಮಿಂದ ಕೆಲವು ಜನ ಬರೋರು ಬಾಂಗ್ಲಾ ಮಾತಾಡೋದ್ರಿಂದ ವೆಸ್ಟ್ ಬೆಂಗಾಲ್ನ ಬಾಂಗ್ಲಾ ಮಾತಾಡುವಂತಹ ಭಾರತ ದೇಶದ ನಾಗರಿಕರು ಯಾರು, ಬಾಂಗ್ಲಾದೇಶದಿಂದ ವಲಸೆ ಬಂದಂತಹ ನಾಗರಿಕರು ಯಾರು ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಕಷ್ಟ ಆಗಿದೆ. ಆದರೆ ಇವರು ಎಲ್ಲರ ಪೂರ್ವಾಪರಗಳನ್ನ ಕ್ಲೀನ್ ಆಗಿ ಅದನ್ನ ಎನ್ಕ್ವೈರಿ ಮಾಡಿ ವಿಮರ್ಶೆ ಮಾಡಿ ನೋಡಿದಾಗ ಇಲ್ಲೀಗಲ್ ಬಾಂಗ್ಲಾದೇಶಿ ಇಮಿಗ್ರೆಂಟ್ಸ್ ಯಾರು ಅನ್ನೋದನ್ನ ಗೊತ್ತಾಗುತ್ತೆ. ಈಗಾಗಲೇ 20 ವರ್ಷದಿಂದ NPR ಅನ್ನ ರೆಡಿ ಮಾಡ್ಕೊಂಡು ಬರ್ತಾ ಇದ್ರು, ನ್ಯಾಷನಲ್ ಪಾಪ್ಯುಲೇಷನ್ ರಿಜಿಸ್ಟರ್. ಅದರಲ್ಲಿ 10 ಹಲವಾರು ಬಾರಿ ಅಡಿಷನ್ಸ್ ಆಗ್ತಾ ಇತ್ತು, ಡೆಲಿಷನ್ಸ್ ಆಗ್ತಾ ಇತ್ತು. ಆ ಸಿಸ್ಟಮ್ ಸರಿ ಇಲ್ಲ ಅಂತ ಹೇಳಿ CAB ಅನ್ನು ತರಲಾಯಿತು, ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಬಿಲ್ ಅನ್ನ. ಅದು ಲೋಕಸಭೆಯ ಎರಡೂ ಸದನಗಳಲ್ಲಿ ಪಾಸ್ ಆದ್ಮೇಲೆ ರಾಷ್ಟ್ರಪತಿ ಅವರು ಅದಕ್ಕೆ ಅಂಕಿತ ಹಾಕಿದ್ರು. ಈಗ ಅದು ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಆಗಿದೆ. ಆ CAA ಅಡಿಯಲ್ಲೇ ಈಗ NRC ನಡೀತಾ ಇದೆ. ಆ NRC ಪ್ರಕಾರ ಭಾರತ ದೇಶದಲ್ಲಿ ಬಿಜೆಪಿ ಆಳ್ವಿಕೆ ಅನೇಕ ರಾಜ್ಯಗಳಲ್ಲಿ ಈ ರೀತಿಯಾದಂತಹ ನುಸುಳುಕೋರರನ್ನ ಕಂಡಿಡಿದು ಡಿಟೆನ್ಷನ್ ಸೆಂಟರ್ಗಳಿಗೆ ಕಳಿಸಲಾಗ್ತಾ ಇದೆ. ಆದರೆ ಎಲ್ಲಿ ಬಿಜೆಪಿ ಮತ್ತು ಮೈತ್ರಿಕೂಟದ ಸರ್ಕಾರಗಳು ಇಲ್ಲ, ಕಮ್ಯುನಿಸ್ಟ್ ಸರ್ಕಾರ ಇರ್ಬೋದು, DMK ಸರ್ಕಾರ ಇರ್ಬೋದು ಅಥವಾ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಅವ್ರು ಏನಂದ್ರೆ ಇದ್ರ ವಿಚಾರದಲ್ಲಿ ಅವರು ಆರಾಮಾಗಿ ಆಟ ಆಡ್ಕೊಂಡು ಕೂತಿದ್ದಾರೆ. ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಎರಡೂ ಸರ್ಕಾರಗಳಿಗೆ ಶಿವಸೇನೆ ಕರ್ನಾಟಕ ತುಂಬಾ ಸೀರಿಯಸ್ ಆಗಿ ಅವರಿಗೆ ಮನವಿ ಮಾಡುತ್ತೆ, ಕೈ ಜೋಡಿಸಿ ಕೇಳುತ್ತೆ, ದಯವಿಟ್ಟು ಇಲ್ಲಿನ ಡೆಮೋಗ್ರಫಿಕಲ್ ಇಂಬ್ಯಾಲೆನ್ಸ್ ಆಗೋದಕ್ಕೆ ಕರ್ನಾಟಕವನ್ನ ಬಿಡಬೇಡಿ. ದಯವಿಟ್ಟು ಅವರು ನಿಮ್ಮ ಮತ ಬ್ಯಾಂಕೋ ಇಲ್ವೋ ಅದಂತೂ ನಮಗೆ ಗೊತ್ತಿಲ್ಲ, ಆದ್ರೆ ಇಲ್ಲೀಗಲ್ ಆಗಿ ಇಲ್ಲಿ ಯಾರ್ಯಾರು ವಾಸ್ತವ್ಯವನ್ನ ಹೂಡಿದ್ದಾರೆ ಅವೆಲ್ಲ ಬಾಂಗ್ಲಾದೇಶಿ ಅಕ್ರಮ ವಲಸಿಗರನ್ನ ಪತ್ತೆ ಹಚ್ಚಿ ಈ ರಾಜ್ಯದ ಗೃಹ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಆದಷ್ಟು ಬೇಗ ಅವರನ್ನ ಹೊರಗಡೆ ಕಳಿಸಬೇಕು. ಇಲ್ಲ ಅಂದ್ರೆ ಈಗ ಬಾಂಗ್ಲಾದೇಶದಲ್ಲಿ ನೋಡ್ತಾ ಇದ್ದೀವಿ, ಇಲ್ಲಿ ತನಕ ಒಂದು 2.5 ತಿಂಗಳಿಂದ ಏನಲ್ಲಿ ಪ್ರಹಸನಗಳು ನಡೀತಾ ಇದೆ, ಹಿಂದೂಗಳ ಮೇಲೆ ಅನಾಚಾರ, ಅತ್ಯಾಚಾರ, ದಬ್ಬಾಳಿಕೆ, ಅವ್ರ ಮನೆಗಳನ್ನ ಲೂಟಿ ಹೊಡೆಯೋದು, ದೇವಸ್ಥಾನಗಳನ್ನ ಬೆಂಕಿ ಇಡೋದು, ದುರ್ಗಾ ಪೂಜೆ ಪೆಂಡಾಲ್ಗಳಿಗೆ ಬೆಂಕಿ ಹಾಕೋದು, ಇವೆಲ್ಲ ನಡ್ಕೊಂಡು ಬಂದಿದೆ. ಅಲ್ಲಿ ನಡೀತಾ ಇರೋದ್ರಿಂದ ಇಲ್ಲಿರೋರು ಅದನ್ನು ಮಾಡಬೇಕು ಅಂತ ನಾವು ಹೇಳ್ತಾ ಇಲ್ಲ. ಕಾನೂನುಬದ್ಧವಾಗಿ ಸಾಂವಿಧಾನಿಕವಾಗಿ ಯಾವ ಮಾರ್ಗಗಳನ್ನ ಅನುಸರಿಸಬೇಕು, ಇಲ್ಲಿಗಲ್ ಆಗಿ ಇಲ್ಲಿ ಕುಳಿತಿರುವಂತಹ ಬಾಂಗ್ಲಾದೇಶಿ ವಲಸಿಗರನ್ನ ಪತ್ತೆ ಹಚ್ಚಿ ಆದಷ್ಟು ಬೇಗ ರಾಜ್ಯದಿಂದ ಹೊರಕಳಿಸಬೇಕು ಅಂತ ಹೇಳಿ ಶಿವಸೇನೆ ಕರ್ನಾಟಕ ಈ ಮೂಲಕ ಆಗ್ರಹಪಡಿಸುತ್ತೆ.
ನಿಮ್ಮ ಹೆಸರೇನು ಸ್ವಲ್ಪ, ನಿಮ್ಮ ಹೆಸರು?
ಎಸ್ ಭಾಸ್ಕರ್ ಅಂತ.
ಓಕೆ.
ಸರ್, ತಾವು ಪಕ್ಷವನ್ನ ವಿಸ್ತರಣೆ ಮಾಡಬೇಕು ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಾ. ಇದು 12 ಜಿಲ್ಲೆಗಳಲ್ಲಿ ಮಾಡಿ 13ನೇ ಜಿಲ್ಲೆ ಬರ್ತಾ ನಡೀತಾ ಇದ್ದೀವಿ ಅಂತ ಹೇಳ್ತೀರಾ. ತಾವು ಶಿವಸೇನೆ ಕಚೇರಿ ಮೈಸೂರು ಜಿಲ್ಲೆಯಲ್ಲಿ ಎಲ್ಲಿದೆ? ಯಾವುದೇ ರೀತಿ ಒಂದು ಲೆಟರ್ನಲ್ಲಿ ತಮ್ಮ ಅಡ್ರೆಸ್ಸೇ ಆಗಲಿ, ವಿಳಾಸನೇ ಆಗಲಿ, ಮೊಬೈಲ್ ಸಂಖ್ಯೆನೂ ಕೊಟ್ಟಿಲ್ಲ, ಯಾಕೆ?
ಶಿವಸೇನೆ ಇವತ್ತು ಅಧಿಕೃತವಾಗಿ ಆಗ್ತಾ ಇದೆ. ಮುಂದಿನ ಸಾಲಿನ ಈಗ ರಾಜ್ಯ ನಮ್ಮ ಅಧ್ಯಕ್ಷರ ಮೊಬೈಲ್ ನಂಬರು, ವಿಳಾಸ ಇದರಲ್ಲಿದೆ. ಕೆಳಗಡೆಗೆ ಪೂರ್ತಿ ವಿಳಾಸ ಮತ್ತು ಮೊಬೈಲ್ ನಂಬರ್ ಇದೆ.
ಅಲ್ಲಿ ಎಲ್ಲೂ ಇಲ್ಲ, ಇಲ್ಲಿ ಇಲ್ಲ ಇಲ್ಲ.
ಕೆಳಗಡೆ ಇದೆ ಸರ್, ಕೆಳಗಡೆ ಇದೆ.
ಬ್ಲ್ಯಾಕ್
ಜೆರಾಕ್ಸ್ ಒಳಗೆ ಬ್ಲಾಕ್ ಆಗಿದೆ ಅದು.
ಬರ್ಕೊಳ್ಳಿ.
ಅದೇ ಅದು ಐಡೆಂಟಿಫೈ ನಮಗೆ ಬೇಕಲ್ವೇ?
ಬರುತ್ತೆ.
ತಾವು ಯಾರು, ಎಲ್ಲಿಯವರು, ಮೂಲ ಎಲ್ಲಿಯವರು, ನೀವು ಮೈಸೂರು ನಗರದವರ ಅಥವಾ ಅಂತರ ರಾಜ್ಯದವರು, ನೀವು ಎಲ್ಲಿಂದ?